ನಮಸ್ಕಾರ, welcome to YOYO T V Kannada. ಕಳೆದ ಹಲವಾರು ತಿಂಗಳಿನಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ಯೂಟ್ಯೂಬ್ನಲ್ಲಿ ಭಾರೀ ಧೂಳೆಬ್ಬಿಸಿದ ಭೀಮಾ ಫಿಲಿಂ ಸಾಂಗ್ಗಳನ್ನ ಬೃಹತ್ ಪರದೆಯ ಮೇಲೆ ನೋಡಲು ಫ್ಯಾನ್ಸ್ ತುದಿಗಾಲಲ್ಲಿ ನಿಂತಿದ್ರು. ಅವರ ಆ ಕುತೂಹಲಕ್ಕೆ ಇಂದು ತೆರೆ ಬಿದ್ದಿದೆ. ಇದೀಗ ಭೀಮಾ ರಿಲೀಸ್ ಆಗಿ ಇದೀಗ ಭರ್ಜರಿ ಓಪನಿಂಗ್ ಮಾಡಿದೆ. ಬನ್ನಿ ಹಾಗಾದ್ರೆ ಭೀಮಾ ಸಿನಿಮಾ ಹೇಗಿದೆ, ಸಿನಿಪ್ರಿಯರು ಏನಂತಾರೆ ಬನ್ನಿ ತಿಳಿಯೋಣ. ಹೌದು, ದುನಿಯಾ ವಿಜಯ್ ನಿರ್ದೇಶನದ ಎರಡನೇ ಸಿನಿಮಾ ಭೀಮಾ ಇಂದು ಬಿಡುಗಡೆಯಾಗಿದೆ. ಈ ಸಿನಿಮಾ ಮಾದಕ ವಸ್ತುವಿನ ವಿರುದ್ಧ ಸಂದೇಶ ಹೊಂದಿರುವ ಸಿನಿಮಾ ಎನ್ನಲಾಗಿತ್ತು. ಅಂದಹಾಗೆ ಸಿನಿಮಾ ಹೇಗಿದೆ ಗೊತ್ತಾ? ಈ ಹಿಂದೆ ಸಲಗಾ ಮೂಲಕ ಭರವಸೆ ಮೂಡಿಸಿದ್ದ ನಿರ್ದೇಶಕ ದುನಿಯಾ ವಿಜಯ್ ಎರಡನೇ ಸಿನಿಮಾ ಭೀಮಾ ಮೂಲಕ ಪ್ರೇಕ್ಷಕರೆದುರು ಬಂದಿದ್ದಾರೆ. ಮೊದಲ ನಿರ್ದೇಶನದ ಸಿನಿಮಾ ಸಲಗಾದಲ್ಲಿ ಚಿತ್ರಕಥೆಗೆ ನಿಷ್ಠರಾಗಿದ್ದಂತೆ ತೋರಿದ್ದ ದುನಿಯಾ ವಿಜಯ್ ಭೀಮಾ ಸಿನಿಮಾದಲ್ಲಿ ಆಯ್ದ ಪ್ರೇಕ್ಷಕ ವರ್ಗಗಳನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಅವರ ಮನರಂಜನೆಗಾಗಿ ದೃಶ್ಯಗಳನ್ನ ಕಟ್ಟಿದಂತಿದೆ. ಸಿನಿಮಾ ಮಾದಕ ವಸ್ತುವಿನ ವಿರುದ್ಧ ನಾಯಕನ ಸಮರ ಎಂದು ಹೊರನೋಟಕ್ಕೆ ಕಾಣಿಸುತ್ತಿದೆಯಾದ್ರೂ ಒಳಗಿಳಿದು ನೋಡಿದ್ರೆ ನಾಯಕನ ವೈಭವೀಕರಣ, ಸ್ಲಮ್ ಯುವಕರ ಫಂಕ್ ಜೀವನವನ್ನ ತೋರಿಸಲು ಹೆಚ್ಚು ಶ್ರಮ ಹಾಕಿರುವಂತೆ ಕಾಣುತ್ತದೆ. ಇನ್ನು ಸಿನಿಮಾ ಆರಂಭದಲ್ಲಿ ಭರವಸೆ ಮೂಡಿಸುತ್ತದೆ. ಕಥೆಯ ಹೊಳಕ್ಕೆ ಪ್ರೇಕ್ಷಕರನ್ನ ಕರೆದುಕೊಂಡು ಹೋಗುವ ರೀತಿ, ಪಾತ್ರಗಳನ್ನ ಪರಿಚಯ ಮಾಡಿಸಿರುವ ರೀತಿ ಚೆನ್ನಾಗಿದೆ. ಗ್ಯಾರೇಜ್ ಮೆಕ್ಯಾನಿಕ್, ಆ ಬಳಿಕ ರಸ್ತೆಯಲ್ಲಿ ಟೀ ಮಾರುವ ವಿಲನ್ ಹೇಗೆ ಹಂತ ಹಂತವಾಗಿ ದುಷ್ಕೃತ್ಯಗಳನ್ನ ಮಾಡಿ ಬೆಳೆಯುತ್ತಾನೆ ಎಂಬುದನ್ನ ನಿರ್ದೇಶಕ ತೋರಿಸುತ್ತಾರೆ. ಆದ್ರೆ ನಾಯಕ ವಿಲನ್ ಎದುರಾದ ಬಳಿಕ ಕಥೆಯಲ್ಲಿ ಮುಖ್ಯ ವಿಲನ್ ಗೌಣನವಾಗುತ್ತಾನೆ, ನಾಯಕನಷ್ಟೇ ವಿಜೃಂಭಿಸುತ್ತಾನೆ. ಇನ್ನು ಸಿನಿಮಾದಲ್ಲಿ ಗಾಂಜಾ ದೆಸೆಯಿಂದ ಅಚ್ಯುತ್ ಕುಮಾರ್ ಮಗನನ್ನ ಕಳೆದುಕೊಳ್ಳುತ್ತಾನೆ. ಮಗನ ಜಾಗಕ್ಕೆ ಬರುವ ದುನಿಯಾ ವಿಜಯ್ ಗಾಂಜಾ ವಿರೋಧಿ. ಸ್ವತಃ ಒಂದು ಏರಿಯಾದ ನಾಯಕ ಆಗಿರುವ ವಿಜಯ್ಗೆ ಗಾಂಜಾ ವ್ಯಾಪಾರದ ಕಿಂಗ್ ಎದುರಾಳಿ ಹಾಗೂ ಗಾಂಜಾ ಹೇಗೆ ನಗರದೆಲ್ಲೆಡೆ ಪ್ರಸಾರವಾಗುತ್ತಿದೆ ಹಾಗೂ ಗಾಂಜಾ ಪ್ಯಾಕೆಟ್ಗಳನ್ನ ಮಾಡಲು, ಅದನ್ನ ವಿತರಣೆ ಮಾಡಲು ಹೇಗೆ ಸ್ಲಮ್ ಕುಟುಂಬಗಳನ್ನ, ಯುವಕ ಯುವತಿಯರನ್ನ ಬಳಸಿಕೊಳ್ಳಲಾಗುತ್ತಿದೆ ಎಂಬುದನ್ನ ಈ ಸಿನಿಮಾದಲ್ಲಿ ಎಳೆ ಎಳೆಯಾಗಿ ತೋರಿಸಲಾಗಿದೆ. ಇಂತಹ ಕೆಲವು ದೃಶ್ಯಗಳು ಮಾಹಿತಿಪೂರ್ಣವಾಗಿವೆ, ನೈಜತೆಗೆ ಹತ್ತಿರದಂತೆ ಕಾಣುತ್ತವೆ. ಆದರೂ ಇಡೀ ಸಿನಿಮಾದಲ್ಲಿ ಇದನ್ನೇ ನಿರೀಕ್ಷಿಸುವಂತಿಲ್ಲ. ಕೆಲವು ದೃಶ್ಯಗಳು ನೋಡಲು ಕಷ್ಟವಾಗುತ್ತದೆ. ಯುವಕ ಯುವತಿಯರು ನಶೆ ಮಾಡುವ ದೃಶ್ಯಗಳು, ಮೀಸೆ ಮೂಡದ ಯುವಕರು ಭೀಕರವಾಗಿ ಕೊಲೆ ಮಾಡುವ ದೃಶ್ಯಗಳು, ಇವೆಲ್ಲವೂ ನೋಡುಗರಿಗೆ ಅನ್ಕಂಫರ್ಟ್ ಅನಿಸುತ್ತವೆ. ಇನ್ನು ಸಿನಿಮಾದಲ್ಲಿನ ಪಾತ್ರಗಳು ಸರಾಗವಾಗಿ ಬೈಗುಳಗಳನ್ನ ಪರಸ್ಪರ ಬೈದುಕೊಳ್ಳುತ್ತವೆ. ಬೈಗುಳಗಳಿಗೆ ಯಾವುದೇ ಫಿಲ್ಟರ್ ಇಲ್ಲ, ಬೈಗುಳಕ್ಕೆ ಲಿಂಗ ತಾರತಮ್ಯವೂ ಕೂಡ ಇಲ್ಲ. ಸಿನಿಮಾದಲ್ಲಿ ಚಿಮ್ಮುವ ರಕ್ತಕ್ಕೂ ಮಿತಿ ಇಲ್ಲ. ಸಿನಿಮಾಗೆ ಎ ಪ್ರಮಾಣ ಪತ್ರ ನೀಡಿರುವುದು ಸಮ್ಮತವೇ. ಸಿನಿಮಾದ ಹಲವು ಪಾತ್ರಗಳನ್ನ ನಾಯಕನಿಗೆ ಅನುಕೂಲಕ್ಕಾಗಿಯೇ ಸೃಷ್ಟಿಸಲಾಗಿದೆ. ನಾಯಕನ ಸ್ನೇಹಿತರಿಗಂತೂ ನಾಯಕ ಹಿಂದೆ ಬೈಕ್ನಲ್ಲಿ ಓಡಾಡುವುದು ಬಿಟ್ಟರೆ ಹೆಚ್ಚು ಕೆಲಸವಿಲ್ಲ. ಫೈಟ್ ದೃಶ್ಯಗಳಲ್ಲಿ ನಾಯಕನ ಗೆಳೆಯರು ಅದೃಶ್ಯರಾಗಿಬಿಡ್ತಾರೆ. ನಾಯಕಿಯ ಪಾತ್ರಕ್ಕೆ ತುಸುವಾದರೂ ಪ್ರಾಧಾನ್ಯತೆ ಸಿಕ್ಕಂತೆ ಕಾಣುತ್ತದೆ. ನಾಯಕ ಮೃದು ಹೃದಯ ಎಂದು ತೋರಿಸುವ ಕಾರಣಕ್ಕೆ ಅಣ್ಣನ ಪಾತ್ರವೊಂದನ್ನ ನಿರ್ದೇಶಕರು ಸೃಷ್ಟಿ ಮಾಡಿದ್ದಾರೆ. ಸಿನಿಮಾದ ಪವರ್ಫುಲ್ ಪೊಲೀಸ್ ಪಾತ್ರವೂ ಸಹ ಸುಖ ಸುಮ್ಮನೆ ಭೀಮನ ಪರ ಸಿಂಪತಿ ಇರುವಂತೆ ವರ್ತಿಸುತ್ತದೆ. ಸಿನಿಮಾದ ಮೊದಲಿನಿಂದಲೂ ಭೀಮನನ್ನ ಕಂಡ್ರೆ ಉರಿದು ಬೀಳುವ ಪೊಲೀಸ್ ಕೊನೆಯಲ್ಲಿ ಭೀಮ ವಿಲನ್ ಸಂಹಾರಕ್ಕೆ ಹೊರಡುವಾಗ ಭೀಮನ ಪರ ನಿಲ್ಲುತ್ತಾರೆ. ಇನ್ನು ಸಿನಿಮಾದಲ್ಲಿ ಸ್ಲಮ್ ಯುವಕರೆಲ್ಲ ಬೈಕ್ ವೀಲಿಂಗ್ ಮಾಡುವ ದೃಶ್ಯವೊಂದಿದೆ. ಅಲ್ಲೆಲ್ಲೋ ದಾರಿಯಲ್ಲಿ ನಿಂತಿದ್ದ ಜೋಡಿಯೊಂದನ್ನ ರೇಗಿಸಿದ್ದಕ್ಕೆ ಆ ಜೋಡಿಯು ಬೈಕ್ ಮೇಲೆ ವೀಲಿಂಗ್ ಮಾಡಿ ಪ್ರಾಣವನ್ನ ಕಳೆದುಕೊಳ್ತಾರೆ. ಆ ದೃಶ್ಯ ಮುಗಿಯುತ್ತಿದ್ದಂತೆ ಪೊಲೀಸ್ ಅಧಿಕಾರಿಗಳು ಇಂದೊಮ್ಮೆ ಯುವತಿಯನ್ನ ರಕ್ಷಿಸಿದ್ದ ದೃಶ್ಯ ಬರುತ್ತೆ. ಹೀಗೆ ಬಿಡಿ ದೃಶ್ಯಗಳು ಕತೆಗೆ ಸ್ಪಷ್ಟತೆ ಕೊಡುವಲ್ಲಿ ಹೆಡುತ್ತವೆ. ಇನ್ನು ಸ್ಪಷ್ಟತೆ ಇಲ್ಲದ ಕೆಲವು ದೃಶ್ಯಗಳು ಕೂಡ ಇವೆ. ರಿಹ್ಯಾಬಿಟೇಷನ್ ಸೆಂಟರ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಯುವಕರು ಸುಧಾರಣೆ ಆಗುತ್ತಿದ್ದಾರೆ ಎಂದು ತೋರಿಸುವ ದೃಶ್ಯವೊಂದಿದೆ. ಆದರೆ ಸಿನಿಮಾದ ಅಂತ್ಯದಲ್ಲಿ ಅದೇ ಹುಡುಗರು ರಿಹ್ಯಾಬಿಟೇಷನ್ ಸೆಂಟರ್ನಿಂದ ತಪ್ಪಿಸಿಕೊಂಡು ಹೊರಬಂದು ಸೈಕೋಗಳಂತೆ ಒಬ್ಬನನ್ನ ಕೊಲೆ ಮಾಡ್ತಾರೆ. ಡ್ರಗ್ಸ್ ಸಪ್ಲೈ ಯಾರು ಮಾಡ್ತಿದ್ದಾರೆ ಎಂಬುದು ನಾಯಕನಿಗೆ ಮೊದಲೇ ಗೊತ್ತಿದ್ರೂ ಸಹ ಅವನವರ ಮೇಲೆ ಯುದ್ಧಕ್ಕೆ ನಿಲ್ಲುವುದಿಲ್ಲ. ಕೊನೆಗೆ ಅಣ್ಣನ ಕೊಲೆ ಆದಾಗ್ಲೇ ಅವರು ಯುದ್ಧವನ್ನ ಸಾರುವುದು. ಇದು ಮಾದಕ ವಸ್ತುಗಳ ವಿರುದ್ಧ ಹೋರಾಟವೋ ಅಥವಾ ವೈಯಕ್ತಿಕ ದ್ವೇಷ ತೀರಿಸಿಕೊಳ್ಳಲು ಮಾಡಿದ ಯುದ್ಧವೋ ಪ್ರೇಕ್ಷಕರಲ್ಲಿ ಗೊಂದಲ ಮೂಡಿಸುತ್ತದೆ. ಇನ್ನು ಅದರಂತೆ ಈ ಸಿನಿಮಾದ ನಟನೆಯ ವಿಷಯಕ್ಕೆ ಬಂದ್ರೆ ಆರಂಭದಲ್ಲಿ ಅಚ್ಯುತ್ ಕುಮಾರ್ ಗಮನ ಸೆಳೆಯುತ್ತಾರೆ. ಇನ್ನು ಆಕ್ಷನ್ ದೃಶ್ಯಗಳಲ್ಲಿ ದುನಿಯಾ ವಿಜಯ್ ಶಿಳ್ಳೆಯನ್ನ ಗಿಟ್ಟಿಸಿಕೊಳ್ತಾರೆ. ಸಿಕ್ಕಿರುವ ಕಡಿಮೆ ಅವಕಾಶದಲ್ಲಿಯೇ ನಾಯಕಿಯು ಗಮನವನ್ನ ಸೆಳೆಯುತ್ತಾರೆ. ಇನ್ನು ಗೋಪಾಲ್ ದೇಶಪಾಂಡೆ ನಟನೆ ತೆರೆದಿಡುವ ಗಟ್ಟಿ ದೃಶ್ಯಗಳು ಅವರಿಗೆ ಇಲ್ಲ. ಇನ್ನು ಸಿನಿಮಾದ ಮುಖ್ಯ ವಿಲನ್ ದೈತ್ಯ ದೇಹಿ ತೆರೆಯ ಮೇಲೆ ಅದ್ಧೂರಿಯಾಗಿ ಕಾಣ್ತಾರೆ. ಮೊದಲಾರ್ಧದಲ್ಲಿ ಚುರುಕಾಗಿ ಕಾಣುವ ಅವರು ದ್ವಿತೀಯಾರ್ಧದಲ್ಲಿ ಅವರ ಕಿರುಚಾಟವೇ ಹೆಚ್ಚಾಗಿ ಕಾಣುತ್ತೆ. ಇನ್ನು ಸಿನಿಮಾದಲ್ಲಿ ಗಮನ ಸೆಳೆಯುವುದು ಕೆಲ ಹಾಡುಗಳು. ಕನ್ನಡ ರ್ಯಾಪ್ ಮಾದರಿಯ ಹಾಡುಗಳು ಚೆನ್ನಾಗಿವೆ. ಜೊತೆಗೆ ಅಲ್ಲಲ್ಲಿ ಹಿನ್ನೆಲೆ ಸಂಗೀತವೂ ಕೂಡ ಗಮನ ಸೆಳೆಯುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.